ಒಂದು ಸಾವಿರ ಇಂಗ್ಲೀಷ್ ಚಾನೆಲ್ಗಳಲ್ಲಿ ಒಂಬೈನೂರ ಅರವತ್ತು ಚಾನೆಲ್ಗಳನ್ನು ಅವ್ರು ಕೇಳಿ ತಕೊಂಡು ಜನ ಇಂಗ್ಲೀಷಲ್ಲಿ ಬರ್ದಿದ್ದಾರೆ. ಬರೀ ನಲವತ್ತು ಚಾನೆಲ್ಗಳು ಚಾನಲ್ಗಳು ಕನ್ನಡದಿಂದ ತಗೊಂಡಿದ್ದಾರೆ. ಸಾರಿ, ನನ್ನ ಹೆಸರನ್ನಾದರೂ ಕನ್ನಡದಲ್ಲಿ ಬರೀರಿ ಅಂತ ಏನು ಸ್ವಾಮಿ, ನನ್ನ ಹೆಸರನ್ನಾದ್ರೂ ಕನ್ನಡದಲ್ಲಿ ಬರೀರಿ.
ಕನ್ನಡದಲ್ಲಿ ಬರೀ.
ಇಷ್ಟೊತ್ತು ನೀವೆಲ್ಲಿ ಓದಿದ್ದು? ನಾನು ಆದಿಚುಂಚನಗಿರಿ. ಮತ್ತೆ ನೀವು ಇಲ್ಲಿ ಅವರೇ. ಬಟ್ ಇದು ಆಗಲಿಲ್ಲ ಅಂತ ಇಟ್ಟುಕೊಂಡ್ರೆ ಇನ್ನೊಂದು ನೂರು ವರ್ಷದಲ್ಲಿ ಕನ್ನಡ ನಾವು ನೀವು ಈಗ ಮಾತಾಡ್ತೀವಲ್ಲ, ಈ ಆಡುವ ಮಾತಾಗಿ ಉಳಿತದೆ, ಬರೆಯುವ ಭಾಷೆಯಾಗಿ ಉಳಿಯುವ ಸಾಧ್ಯತೆಗಳು ಭಾರಿ ಕಮ್ಮಿ.
ಓ,
ಎರಡು ಸಾವಿರದ ಇಪ್ಪತ್ತೈದು ಈಗ ಒಂದು ಮೂರು ಸಾವಿರಕ್ಕೂ ಹೆಚ್ಚು ಕನ್ನಡ ಪರವಾದ ಆದೇಶಗಳಿವೆ.
ಮೂರು ಸಾವಿರ.
ಇವತ್ತು ಕರಪ್ಷನ್ ಹೆಂಗಿದೆ ಅಂತಂದ್ರೆ, ನೀವು ದುಡ್ಡು ಕೊಟ್ಟರೆ ಕನ್ನಡವನ್ನು ಮಾರಿ ಬಂದು ಬಿಡ್ತೀವಿ ನಾವು ಬೇಕಿದ್ರೆ. ನಾನು ಹೇಳಿದ ಮತ್ತೆ ಕನ್ನಡ ಹೋರಾಟ ಅಂತ ನೀವು ಯಾಕೆ ಮಾಡೋದು? ಕನ್ನಡವು ಶಕ್ತಿ ಇದ್ದರೆ ಉಳ್ಕೊಳ್ತದೆ, ಇಲ್ಲಾಂದ್ರೆ ಹೋಗ್ತದೆ ಅಂತ ಹೇಳ್ಬೋದಲ್ಲ.
ಹೌದು. ಈಗ ದ್ವಿಭಾಷಾ ನೀತಿ ಹೋಗಲಿ ಸರ್, ನಾವು ದ್ವಿಭಾಷೆ ನೀತಿ ಜೊತೆಗೆ ಸರ್ಕಾರ ಮಾಡಬೇಕಾದ್ದು ಇನ್ನೊಂದು ಸಮಾನ ಶಿಕ್ಷಣ ನೀತಿ.
ಹೇಳ್ತಾರೆ ದುಡ್ಡು
ಅದ್ರ ಮೂಲಕ ಆದರೂ ಅಟ್ಲೀಸ್ಟ್ ಕನ್ನಡ ಈ ಥರದ್ದು ಕೆಲವು ನಿಯಮಗಳನ್ನ ಮಾಡ್ಕೊಂಡ್ಬಿಟ್ಟು ಮಾಡ್ಬೋದು. ಅದನ್ನಾದರೂ ಮಾಡ್ತಾ ಇಲ್ವಲ್ಲ?
ಅದು ಮಾಡ್ತಾ ಇಲ್ಲ, ಅದು ಮಾಡ್ತಾ ಇಲ್ಲ, ಅದು ಮಾಡಬೇಕು.
ಹಾಂ ಹಾಂ
ಅದಕ್ಕೆ ನೋಡಿ, ಎನ್ ಇ ಪಿ ಆರು ಪರ್ಸೆಂಟ್ ಜಿ ಡಿ ಪಿಯಲ್ಲಿ ಹಣ ಇಡಬೇಕು ಅಂತ ಹೇಳ್ತದೆ.
ಹೌದು.
ಅಷ್ಟು ಹಣ ಕೂಡ ಬೇಕು, ಅಷ್ಟು ಹಣವನ್ನು ಸರ್ಕಾರ ಶಿಕ್ಷಣಕ್ಕೆ ಇಡಬೇಕು.
ಹೌದು.
ಇಟ್ಟರೆ ಅದು ಸರ್ವಾಂಗೀಣ ಅಭಿವೃದ್ಧಿ ಆಗ್ತದೆ.
ಹೌದು.
ಆದರೆ ಈಗ ಇಡೋದು ಮೂರು ಪರ್ಸೆಂಟು, ಅದರ ಆ್ಯಕ್ಚುಲ್ ಎಕ್ಸ್ಪೆಂಡಿಚರ್ ಎರಡು ಶೇಕಡಕ್ಕಿಂತಲೂ ಕಮ್ಮಿ ಇದೆ, ಒನ್ ಪಾಯಿಂಟ್ ನೈನ್ ಏನಿದೆ.
ಹೌದು. ಹೌದು.
ಒನ್ ಪಾಯಿಂಟ್ ನೈನ್ ಪರ್ಸೆಂಟ್ ದುಡ್ಡು ಇಟ್ಟುಕೊಂಡು ನಿಮಗೆ ಯಾವುದೇ ಶಿಕ್ಷಣ ನೀತಿಯನ್ನು ಸಮರ್ಪಕವಾಗಿ ಜಾರಿಗೆ ತರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಷ್ಟು ಹಣ ಇಲ್ಲ. ಈಗ ಐವತ್ತೈದು ಸಾವಿರ ಕೋಟಿಯನ್ನು ಹೋಗ್ತದೆ. ನಾನು ಹೇಳಿದ್ರೆ ಒಂದು ಎಂಟು ಪರ್ಸೆಂಟ್ ಜಿ ಡಿ ಪಿ ಅದು ನೀವು ಒಂದು ಲಕ್ಷ ಕೋಟಿ, ಈಗ ಐವತ್ತೈದು ಸಾವಿರ ಕೋಟಿಯನ್ನು ಒಂದು ಲಕ್ಷ ಕೋಟಿ ಆದರೂ ಶಿಕ್ಷಣಕ್ಕೆ ಇಟ್ಟರೆ ಮಾಡ್ಬೋದು. ಮತ್ತು ನಿಮಗೆ ಗೊತ್ತೇ ಇದೆ, ಅಷ್ಟು ಹಣ ಇಟ್ಟರು ಕೂಡ
ಅಂದರೆ ಅವಾಗ ಬಡವ್ರ ಮಕ್ಕಳಿಗೆ ಶ್ರೀಮಂತರ ಮಕ್ಕಳಿಗೆ ಸಮಾನವಾದ ಶಿಕ್ಷಣ ಕೊಡ್ಬೋದು ಅಂತ
ಕೊಡಬೇಕು ಕೊಡಬೇಕು ಸರಿ. ಮತ್ತು ನಾವು ಯಾಕೆ ಪ್ರಜಾಪ್ರಭುತ್ವದಲ್ಲಿ ಇರೋದು?
ಅಲ್ಲ, ಅಷ್ಟು ಬ ಬಜ ಹೌದು ಹೌದು.
ನಾವು ಪ್ರಜಾಪ್ರಭುತ್ವದ ಹೆಸರು ಹೇಳಿಕೊಂಡು ಹೊಟ್ಟೆ ತುಂಬಿಸೋದು ಯಾಕೆ? ನಾವು ಓಟ್ ಹಾಕೋದು ಯಾಕೆ? ಇಷ್ಟೆಲ್ಲ ಮಾನವ ಸಂಪನ್ಮೂಲಗಳ ಬಗ್ಗೆ, ವ್ಯಾಲ್ಯೂಗಳ ಬಗ್ಗೆ ಮಾತಾಡೋದು ಯಾಕೆ? ಒಮ್ಮೊಮ್ಮೆ ನಮಗೆ ನಮ್ಮ ನಮ್ಮ ಬಗ್ಗೆ ನಾಚಿಕೆ ಆಗ್ತದೆ. ನಾವು ಏನು ಮಾತಾಡ್ತಿದ್ದೀವಿ, ಏನು ಮಾಡ್ತಾ ಇದ್ದೀವಿ.
ಈ ಯಾರು ನೀವು ಹೇಳಿದ್ರಲ್ಲ ಸರ್, ಕಸ ಹೊಡೆಯೋರ್ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ ಹೋಗ್ತಾರೆ ಅಂತ, ಆ ಥರದ ಶಿಕ್ಷೆ ಕಾನೂನು ಏನಾರು ಬಂದರೆ ಎಲ್ಲರೂ ಅವಾಗ ಸಮಾನವಾದ ಶಿಕ್ಷಣ ಪಡೆಯಕ್ಕೆ.
ಹಾಂ, ಸಮಾನ ಶಿಕ್ಷ ಸಮಾನ ಶಿಕ್ಷಣ ನೀತಿ ಬಹಳ ಅಗತ್ಯ ಅದು.
ಹ್ಞೂ
ರೈಟ್ ಟು ಎಜುಕೇಷನ್ ಕೂಡ ನೋಡಿ, ರೈಟ್ ಟು ಎಜುಕೇಷನಲ್ಲಿ ಒಂಬತ್ತು ಅಂಶಗಳಿದೆ, ಒಂದು ಮಾತ್ರ ಇಂಪ್ಲಿಮೆಂಟ್ ಆಗಿದೆ, ಇನ್ಯಾವುದೂ ಆಗಿಲ್ಲ. ಹೀಗಾಗಿ ನೀತಿಗಳಿಗೇನು ತೊಂದರೆ ಇಲ್ಲ ಸ್ವಾಮಿ, ನಮ್ಮಲ್ಲಿ ಕಾನೂನುಗಳಿಗೇನು ತೊಂದರೆ ಇಲ್ಲ.
ಹ್ಞೂ
ಇಂಪ್ಲಿಮೆಂಟೇಷನ್ ಲೆವೆಲ್ನಲ್ಲಿ ಯಾವುದೂ ಆಗ್ತಾ ಇಲ್ಲ, ಅನುಷ್ಠಾನದ ಲೆವೆಲ್ನಲ್ಲಿ ಯಾವುದೂ ಆಗ್ತಾ ಇಲ್ಲ. ನಮ್ಮ ಡಿ ಡಿ ಪೈಗಳು ಹೆಚ್ಚು ಕೆಲಸ ಮಾಡಬೇಕು, ನಮ್ಮ ಬಿ ಒಗಳು ಕೆಲಸ ಮಾಡಬೇಕು. ಅವರು ಪ್ರತಿ ಶಾಲೆಗಳಿಗೆ ಭೇಟಿ ಕೊಟ್ಟು ಸಮರ್ಪಕವಾದ ವರದಿಯನ್ನು ಅವರೇ ಈ ಶಾಲೆಯ ರಕ್ಷಕ ನಾನೇ ಎಂಬ ಹಾಗೆ ಕೆಲಸ ಮಾಡಬೇಕು ಅವರು.
ಹೌದು, ಎಸ್.
ನಾನು ಸರ್ಕಾರದ ಪ್ರತಿನಿಧಿಯಪ್ಪ ಅಂತ ಹಂಗಲ್ಲ, ನೋ, ನನ್ನ ಭಾಷೆ ನಾವು ಉಳಿಸ್ಬೇಕು, ಇದಕ್ಕೆ ಏನು ಬೇಕಾದ್ರೂ ತ್ಯಾಗಕ್ಕೆ ನಾನು ಸಿದ್ಧ ಅಂತ ಮನೋಭಾವನೆಯಿಂದ ಹೋದರೆ ಸರ್ ಎರಡು ವರ್ಷದಲ್ಲಿ ಬದಲಾಯಿಸ್ಬೋದು ಶಾಲೆ.
ನೌಕರ ಅನ್ಕೋಬಾರ್ದವ್ರು. ಹ್ಞೂ
ಆದರೆ ಇವತ್ತು ಟೀಚರ್ಗಳು ಅವ್ರಿಗೆ ಕಮಿಟ್ಮೆಂಟ್ ಇಲ್ಲ, ಡಿ ಡಿ ಪಿಗಳು ಸರ್ಕಾರಿ ಅಧಿಕಾರಿಗಳು, ಸ್ವಲ್ಪ ಇದ್ದದಲ್ಲಿ ಶಾಲಾ ಶಿಕ್ಷಣ ಸಮಿತಿ ಎಸ್ ಡಿ ಎಮ್ ಸಿಗಳು ಚೆನ್ನಾಗಿವೆ.
ಬಟ್ ಹಳೆ ವಿದ್ಯಾರ್ಥಿ ಸಂಘಗಳನ್ನು ಸ್ವಲ್ಪ ಗಟ್ಟಿ ಮಾಡಿದರೆ ಕೆಲಸ ಆಗ್ತದೆ. ಈಗ ಹಳೆ ವಿದ್ಯಾರ್ಥಿಗಳಂದರೆ ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದಾರೆ ಇದ್ದಾರೆ.
ಉನ್ನತ ಸ್ಥಾನಕ್ಕೆ ಹೋಗಿರ್ತಾರೆ.
ನೀವು ಅವ್ರನ್ನ ಟ್ಯಾಪ್ ಮಾಡಿ, ನೀವು ಓದಿದ ಶಾಲೆಪ್ಪ ಸ್ವಲ್ಪ ಕೊಡು. ನಾನು ಒಂದು ಶಿವಮೊಗ್ಗದಲ್ಲಿ ಹೋದೆ, ಒಂದು ಕೋಟಿ ರೂಪಾಯಿ ಹಳೆ ವಿದ್ಯಾರ್ಥಿ ಶಾಲೆ ಕೊಟ್ಟಿದ್ದಾನೆ, ಫಸ್ಟ್ ಕ್ಲಾಸ್ ಆಗಿದೆ ಶಾಲೆ.
ಓ
ಐವತ್ತು ಮಕ್ಕಳೇನೋ ಇದ್ದದ್ದು ಈಗ ನೂರೈವತ್ತು ಮಕ್ಕಳಿದ್ದಾರೆ, ಚೆನ್ನಾಗಾಗಿದೆ ಅದು.
ಓಕೆ ಸರ್, ನಿನ್ನೆ ಬ್ಯಾಂಕಲ್ಲೇ ಹೇಳ್ತ ಇದು ನೀವು ನಿನ್ನೆದು ಹೇಳ್ತಿದ್ರೆ ಅದೊಂದು ಇನ್ನೊಮ್ಮೆ ಅದು ಎಕ್ಸ್ಪೆರಿಮೆಂಟ್ ಪ್ರಯೋಗವನ್ನು ಹೇಳ್ಬೋದಾ? ಅಂದರೆ ಈ ಚಾಲ ಚಲನ್ಗಳನ್ನು ಹಾಂ
ಹಾಂ, ಅದು ಏನಂದರೆ, ಹಾಂ ಈಗ ನೋಡಿ, ಬ್ಯಾಂಕ್ಗಳಲ್ಲಿ ಚಲನ್ಗಳು ಕನ್ನಡದಲ್ಲಿ,
ಅಂದರೆ ಜನಸಾಮಾನ್ಯರೇ ಕನ್ನಡದಿಂದ ದೂರ ಆಗ್ತಿದ್ದಾರೆ ಅನ್ನೋದಕ್ಕೆ.
ಚಲನ್ಗಳು ಬ್ಯಾಂಕಿನ ವ್ಯವಹಾರಗಳೆಲ್ಲ ಕನ್ನಡದಲ್ಲಿ ಆಗಬೇಕು, ಇದೆಲ್ಲ ನಾವು ಹೇಳ್ತೀವಿ.
ಹೌದು,
ನಮಗೆ ಲೋನ್ಸ್ ಇವತ್ತು ಪೇಪರಲ್ಲಿ ಓದ್ತಾ ಇದ್ದೇವೆ, ಲೋನ್ ಕೇಳೋಕೆ ಹೋದ್ರೆ ನಾವು ಹಿಂದಿಯಲ್ಲಿ ಮಾತಾಡಿದೆ, ಇವನಿಗೆ ಏನು ಅಂತ ಅರ್ಥ ಆಗಲಿಲ್ಲ, ವಾಪಸ್ ಬಂದೆ ಅಂತ. ಆದರೆ ನಮಗೆ ಕೂಡ ಇದು ಕನ್ನಡದಲ್ಲೇ ಆಗಬೇಕೆಂಬ ಹಠ ಬೇಕು. ನಾನು ಒಂದು ಬ್ಯಾಂಕಲ್ಲಿ ಅವರ ಹತ್ರ ಮಾತಾಡಿ, ಮ್ಯಾನೇಜರ್ ಹತ್ರ ಮಾತಾಡಿ, ತಿಂಗಳಿಗೆ ಎಷ್ಟು ಚಲನ್ ನಿಮ್ಮದು ಹೋಗ್ತದೆ ಅಂತಂದರು. ಒಂದು ಒಂದೂವರೆ ಸಾವಿರ ಸರ್ ಅಂತ ಅಂದ ಅವನು. ನಾನು ಹಂಗಾರೆ ಒಂದು ನಂಗೊಂದು ಹೆಲ್ಪ್ ಮಾಡಿ, ಒಂದು ಸಾವಿರ ಚಲನ್ಗಳನ್ನು ಕನ್ನಡದಲ್ಲಿ, ನಿಮ್ಮಲ್ಲಿ ಕನ್ನಡದಲ್ಲಿ ಚಲನ್ ಇದೆ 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 ನಾವು ಇಟ್ಟಿರ್ತೀವಿ, ಒಂದು ಸಾವಿರ ಇಂಗ್ಲೀಷು, ನೀವು ಕನ್ನಡ ಚಲನ್ಗಳನ್ನು ಎದುರು ಇಡಬೇಕು, ಹ್ಞೂ ಕಣ್ಣು ಕಾಣಬೇಕು, ಇಂಗ್ಲೀಷ್ ಕೇಳಿ ತಗೋಬೇಕು ಅವರು.
ಕಾಣುವಾಗೆ.
ಆಯ್ತು ಸರ್ ಅಂತ ಹೇಳಿದ್ರೆ ನನಗೆ ಇಟ್ಟರು ಅವರು, ಅಲ್ಲಿ ಎದುರು ನೀವು ಹೋದರೆ ಕನ್ನಡ ಸಿಗ್ತದೆ, ಇಂಗ್ಲೀಷ್ ನನಗೆ ಇಂಗ್ಲೀಷ್ದು ಕೊಡಪ್ಪ ಅಂತ ಕೇಳಿ ತಗೋಬೇಕು. ಒಂದು ತಿಂಗಳಾದ ಮೇಲೆ ರಿಪೋರ್ಟ್ ಕೊಡಿ ನನಗೆ ಅಂತ ಕೊಟ್ಟ ನನಗೆ. ಒಂದು ಸಾವಿರ ಇಂಗ್ಲೀಷ್ ಚಾನೆಲ್ಗಳಲ್ಲಿ ಒಂಬೈನೂರ ಅರವತ್ತು ಚಾನೆಲ್ಗಳನ್ನು ಅವ್ರು ಕೇಳಿ ತಕೊಂಡು ಜನ ಇಂಗ್ಲೀಷಲ್ಲಿ ಬರ್ದಿದ್ದಾರೆ. ಬರೀ ನಲವತ್ತು ಚಾನೆಲ್ಗಳು ಚಾನಲ್ಗಳು ಕನ್ನಡದಿಂದ ತಗೊಂಡಿದ್ದಾರೆ. ಅಂದರೆ ಕನ್ನಡದವರು ಒಂದು ಸಾವಿರ ಜನರಲ್ಲಿ ನಲವತ್ತು ಜನಕ್ಕೆ ಮಾತ್ರ ಕನ್ನಡ ಬೇಕು,
ಇದೇನು ಜೀರೋ ಪಾಯಿಂಟ್ ಫೋರ್ ಪರ್ಸೆಂಟ್ ಅಷ್ಟೇ ಕನ್ನಡ ಬಳಸ್ತಾರೆ.
ಅಷ್ಟೇ ಅಷ್ಟೇ ಅಷ್ಟೇ. ಇನ್ನು ಒಂಬೈನೂರ ಅರವತ್ತು ಜನ ಇಂಗ್ಲೀಷಲ್ಲಿ. ಮತ್ತು ಬಡವರು ಏನು ಮಾಡ್ತಾರೆ ಅಂದರೆ, ಬ್ಯಾಂಕ್ನಲ್ಲಿ ಹೋಗಿ ಬ್ಯಾಂಕ್ ಅಧಿಕಾರಿಗಳ ಹತ್ರ ನಾನು ಐನೂರು ರೂಪಾಯಿ ಈ ಅಡ್ರೆಸ್ಗೆ ಕಳಿಸ್ಬೇಕು, ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. ಬ್ಯಾಂಕ್ ಮ್ಯಾನೇಜರ್ಗಳು ಬ್ಯಾಂಕಿನಲ್ಲಿ ಕೆಲಸ ಮಾಡೋ ಇಂಗ್ಲೀಷಲ್ಲೇ ಬರೀತಾರೆ ಅವರು, ಬರೆದು ಇವನಿಗೆ ಕೊಡ್ತಾರೆ, ಸಹಾಯ ಮಾಡ್ತಾರೆ. ಅವರು ಕನ್ನಡ ತಗೊಳ್ಳೋದೇ ಇಲ್ಲ ಅವರು, ಯಾಕಂದ್ರೆ ಕನ್ನಡಿಗರೇ ಇಲ್ಲ. ನೀವು ನಿಮಗೆ ಕನ್ನಡ ಎಂಬುದು ಒಂದು ಭಾಷೆಯಾಗಿ ಇದು ಉಳಿಬೇಕು, ಎಲ್ಲ ಕಡೆ ಪ್ರಚಾರಕ್ಕೆ ಬರಬೇಕು ಎಂಬುದು ನಿಮ್ಮ ಮನಸ್ಸಿನಲ್ಲಿ ಇಲ್ಲದೇ ಇದ್ದರೆ ಚಲ್ತಾಯ ಗಾಡಿ. ನಾನು ಒಂದು ಹಾಸ್ಪಿಟ್ಲಿಗೆ ಹೋಗಿದ್ದೆ ಮೊನ್ನೆ, ನಾನು ಸ್ವಲ್ಪ ಹೆಲ್ತ್ ಚೆಕಪ್ ಮಾಡಲಿಕ್ಕೆ. ಎಲ್ಲ ಕನ್ನಡದಲ್ಲಿ ಮಾತಾಡಿ ಇಂಗ್ಲೀಷಲ್ಲಿ ಬರೀ. ನಾನು ಹೇಳಿದೆ, ಸರ್ ಸಾರಿ, ನನ್ನ ಹೆಸರನ್ನಾದರೂ ಕನ್ನಡದಲ್ಲಿ ಬರೀರಿ ಅಂತ. ಏನು ಸರ್, ನನ್ನ ಹೆಸರಾದರೂ ಕನ್ನಡದಲ್ಲಿ ಬರೀರಿ, ಇಷ್ಟೊತ್ತು ನೀವೆಲ್ಲಿ ಓದಿದ್ದು?
ಕನ್ನಡದಲ್ಲಿ ಬರೀ.
ನಾನು ಆದಿಚುಂಚನಗಿರಿ. ಮತ್ತು ನೀವು ಇಲ್ಲಿ ಅವರೇ, ಕನ್ನಡ ಬರುತ್ತೆ. ನನ್ನ ಹತ್ರ ಅರ್ಧ ಗಂಟೆ ನನ್ನ ರೋಗಗಳ ಬಗ್ಗೆ ಎಲ್ಲ ಎಷ್ಟೊಳ್ಳೆ ಕನ್ನಡದಲ್ಲಿ ಮಾತಾಡಿದರೆ ನನಗೆ ಸಂತೋಷ ಆಯಿತು. ನನ್ನ ಹೆಸರಾದ್ರು ಇಲ್ಲ ಸರ್, ಇದು ಕಂಪ್ಯೂಟರೈಸ್ಡ್. ನನಗೆ ಎರಡು ನಿಮಿಷ ಕೊಡೆ, ಕಂಪ್ಯೂಟರ್ ನನ್ನ ಹೆಸರು ನಾನು ಎಂಟ್ರಿ ಮಾಡಿ ಕೊಡ್ತೇನೆ. ಯಾಕಂದರೆ ಈಗ ಯೂನಿಕೋಡ್ ಬಂದಿದೆ.
ಹೌದು
ಯೂನಿಕೋಡಲ್ಲಿ ನೀವು ಒಮ್ಮೆ ಎಂಟ್ರಿ ಮಾಡಿದರೆ ಪರ್ಮನೆಂಟ್ ಇರ್ತದೆ ಅದು.
ಹೌದು.
ಅದು ಕಂಪ್ಯಾಟೇಬಲ್ ವಿತ್ ಇಂಗ್ಲೀಷ್, ಏನು ಸಮಸ್ಯೆ ಏನಾಗೋದಿಲ್ಲ ನಿಮಗೆ, ಇಂಗ್ಲೀಷ್ ಇರಲಿ. ಆಮೇಲೆ ಏನು ಮಾಡ್ತಾರೆ ಗೊತ್ತಾ, ನೀವು ಈಗ ಎಲ್ಲ ಡಾಕ್ಟರ್ಗಳು ಸ್ಪೆಷಲಿಸ್ಟ್ಗಳು. ಈಗ ಈಗ ಉದಾಹರಣೆಗೆ ಕಿಡ್ನಿ ಪ್ರಾಬ್ಲಮ್ ಆಗಿದೆ ಅಂತ ಇಟ್ಕೊಳ್ಳಿ, ಕಿಡ್ನಿಗೆ ಸಂಬಂಧಪಟ್ಟ ಎಲ್ಲ ಮೆಡಿಸಿನ್ಗಳು ಅವರ ಕಂಪ್ಯೂಟರ್ ಸಿಸ್ಟಮ್ನಲ್ಲಿ ಬರೆದಿರ್ತಾರೆ. ಇವ್ರ ಕೆಲಸ ಏನು, ನಿಮ್ಮದು ಕಿಡ್ನಿ ಏನು ಅಂತ ನೋಡಿ ಅದಕ್ಕೆ ಸಂಬಂಧಪಟ್ಟ ಮೆಡಿಸಿನನ್ನು ಅದರಲ್ಲಿ ಆನ್ ಮಾಡಿ ಹುಡುಕೋದಷ್ಟೇ. ಅದು ಆಲ್ಫಾಬೆಟಿಕಲ್ ಹಾಕಿರ್ತದೆ. ಅಲ್ಲಿಗೆ ಒಂದು ಚೌಕಕ್ಕೆ ಗುರುತು ಹಾಕಿದ್ರೆ ಒಂದು ಪ್ರಿಂಟ್ ಬರ್ತದೆ.
ತಾನೇ ತಗೊಳುತ್ತೆ. ಹೌದು
ಅಂದರೆ ನೀವು ಹೊಸ್ತು ಏನು ಬರಿತಾ ಇಲ್ಲ.
ಹೌದು
ಯಾವಾಗಲೂ ಒಮ್ಮೆ ಒಂದು ಹೊಸ ಮದ್ ಮೆಡಿಸಿನ್ ಬಂದಾಗ ಅದಕ್ಕೆ ಸೇರಿರ್ತಿ ಅಂತ ಬಿಟ್ಟರೆ ಫಿಕ್ಸ್ಡ್.
ಹೌದು
ನೀವು ಫಿಕ್ಸ್ಡ್ ಇದ್ರೆ ಇಂಗ್ಲೀಷ್ ಕನ್ನಡ ಮಾಡ್ಬೋದಲ್ಲ.
ಮಾಡಕ್ಕೆ ಮನಸ್ಸು
ಮನಸ್ಸಿಲ್ಲ, ಇಂಟ್ರೆಸ್ಟ್ ಇಲ್ಲ.
ಅಲ್ಲ. ಹೀಗೆ ಆದ್ರೆ ಇದು ಕನ್ನಡ ಇನ್ನೊಂದು ನೂರು ವರ್ಷ ಇನ್ನೂರು ವರ್ಷಗಳ ನಂತರ ಯಾವ ಹಂತಕ್ಕೆ ತಲುಪ್ಬೋದು?
ನನಗೆ ಅಂದರೆ ಪರಿಸ್ಥಿತಿ ಇವತ್ತು ನೀವು ಆರಂಭದಲ್ಲಿ ಕೇಳಿದ ಪ್ರಶ್ನೆ ಬಿಕ್ಕಟ್ಟಲ್ಲಿ ಇದೆಯಾ ಅಂತ ಕೇಳಿದ್ರಿ. ಈ ಬಿಕ್ಕಟ್ಟುಗಳು ಪರಿಹಾರ ಆಗಿ ಕನ್ನಡ ವಾಪಸ್ ಒಂದು ಮುಖ್ಯ ಭಾಷೆಯಾಗಿ ಬರುವ ಸಾಧ್ಯತೆಗಳನ್ನು ನಾನು ತಳ್ಳಿ ಹಾಕೋದಿಲ್ಲ. ಯಾಕಂದರೆ ಜಗತ್ತಿನಲ್ಲಿ ಅನೇಕ ಘಟನೆಗಳು ಹಾಗೆ ಆಗಿದೆ. ಒಮ್ಮೆ ಮೂಲೆಗೆ ಹೋಗ್ತದೆ, ಆಮೇಲೆ ಪುನಃ ಬರ್ತದೆ, ಮೂಲೆಗೆ ಹೋಗ್ತದೆ, ಮತ್ತೆ ಬರ್ತದೆ, ಇದೆಲ್ಲ ನಡೀತಾ ಇರ್ತದೆ. ಬಟ್ ಇದು ಆಗಲಿಲ್ಲ ಅಂತ ಇಟ್ಟುಕೊಂಡ್ರೆ ಇನ್ನೊಂದು ನೂರು ವರ್ಷದಲ್ಲಿ ಕನ್ನಡ ನಾವು ನೀವು ಈಗ ಮಾತಾಡ್ತೀವಲ್ಲ, ಈ ಆಡುವ ಮಾತಾಗಿ ಉಳಿತದೆ, ಬರೆಯುವ ಭಾಷೆಯಾಗಿ ಉಳಿಯುವ ಸಾಧ್ಯತೆಗಳು ಭಾರಿ ಕಮ್ಮಿ.
ಓ
ಎಕ್ಸೆಪ್ಟ್ ಕೆಲವು ಲೇಖಕರು ಬರ್ಕೊಂಡಿರ್ತಾರೆ, ಆದರೆ ಓದುವವರು ಬೇಕಲ್ಲ. ನೋಡಿ, ಈಗಲೇ ಏಳು ಕೋಟಿ ಜನ ಕರ್ನಾಟಕದಲ್ಲಿ ಇದ್ದಾರೆ.
ಹೌದು.
ನಮಗೆ ಇನ್ನೂರು ಪ್ರತಿ ಮಾರಾಟಕ್ಕಾಗಲ್ಲ. ಈಗ ನೀವೇ ಲೇಖಕರು, ನಿಮ್ಮ ಪುಸ್ತಕ ಬಂದಿದೆ, ನೀವೇ ನಿಜ ಹೇಳಿ ನಿಮ್ಮ ಪುಸ್ತಕ ಎಷ್ಟು ಮಾರಾಟ ಮಾಡಿದ್ರಿ ಮತ್ತು ಎಷ್ಟು ಫ್ರೀಯಾಗಿ ಕೊಟ್ರಿ ಅಂತ.
ಹೌದು ಹೌದು ಹೌದೌದು ಹೌದೌದು
ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ಬಂದವರಿಗೆಲ್ಲ ಫ್ರೀ ಕೊಡೋದು ನಾವು.
ಖಂಡಿತ
ಏನಪ್ಪ ನಾನು ಲೇಖಕ ಅಂತ ನನ್ನ ಸಿವಿಲಿ ಹಾಕೊಳ್ಳೋದಕ್ಕೆ ಒಂದು ನಮಗೊಂದು ಅಭಿಮಾನ ಅಷ್ಟೇ ಬಿಟ್ಟರೆ ಅದರದ ಆಚೆಗೆ ಏನೂ ಇಲ್ಲ.
ಅಷ್ಟೇ. ಹೌದು, ಸಿ ವಿ ಸ್ವಲ್ಪ ದೊಡ್ಡದು ಮಾಡ್ಕೋಬೋದು.
ಅಷ್ಟೇ ಅಷ್ಟೇ. ಇವತ್ತು ಪಿ ಎಚ್ ಡಿ ಬರೆಯುವವರಿಗೆ ಕನ್ನಡ ಬರೆಯೋಕ್ಕೆ ಬರಲ್ಲ, ಎಮ್ ಎ ಪಾ ಇಲ್ಲ ಇಲ್ಲ ಬರಲ್ಲ ಬರಲ್ಲ, ತಪ್ಪು ತಪ್ಪು ಬರೀತಾರೆ.
ಹೌದಲ್ಲ?
ಇನ್ನೂರು ಪೇಜಿನ ಥೀಸಿಸಲ್ಲಿ, ಮುನ್ನೂರು ಪೇಜಿನ ಥೀಸಿಸಲ್ಲಿ ಇನ್ನೂರಕ್ಕಿಂತ ಹೆಚ್ಚು ತಪ್ಪುಗಳು ಇರ್ತವೆ, ಅಕ್ಷರ ತಪ್ಪುಗಳು ಇರ್ತವೆ.
ಓ ಓ ಹೋ ಹೋ
ಅಲ್ಪ ಪ್ರಾಣ ಮಹಾಪ್ರಾಣ ಅಲ್ಲ, ವಾಕ್ಯ ರಚನೆಯಲ್ಲೇ ತಪ್ಪುಗಳು ಅಲ್ಲಿಂದಲೇ ಹೋಗಿದೆ. ಐದನೇ ಕ್ಲಾಸಿನ ಮಗುವಿಗೆ ಆಯಿ ಗುರುತಿಸಕ್ಕೆ ಬರಲ್ಲ. ಮೊನ್ನೆ ಒಬ್ಬ ಮೇಷ್ಟ್ರಿಗೆ ಕೇಳಿದೆ ನಾನು, ಅಂಡಯ್ಯ ಗೊತ್ತಾ ನಿಮಗೆ? ಗೊತ್ತು ಸರ್. ಯಾವ ಕೃತಿ ಬರ್ತೀಯಾನೆ? ಕಬ್ಬಿಗರ ಕಾವ. ಕಬ್ಬಿಗರ ಕಾವ ಅಂದರೆ ಏನು? ಕಬ್ಬಿನ ತೋಟ ಕಾಯುವವನು ಅಂದ.
<laughs> ಕಬ್ಬಿಗನ ತೋಟ ಕಾಯುವನು.
ಇದು ಮೇಷ್ಟ್ರುಗಳ ತಲುಪಿದ ಸ್ಥಿತಿ. ಹಾಗಾಗಿ
ಅಲ್ಲ, ಈಗ ನೀವೇ ಹೇಳಿದಾಗೆ ಸರ್, ಒಮ್ಮೆ ತಳಕ್ಕೆ ಹೋಗ್ಬೋದು, ಮೇಲಕ್ಕೆ ಬರ್ಬೋದು. ಮೇಲಕ್ಕೆ ಬರೋಕ್ಕೆ ಏನೇನು ಮಾಡ್ಬೋದು, ಮಾಡಬೇಕಾಗತ್ತೆ?
ಬರ್ಬೋದು.
ಸರ್ಕಾರ ಏನು ಮಾಡಬೇಕು? ನಮ್ಮಲ್ಲಿ ಅಭಿಮಾನ, ನಾವು ಜನ ಸಮ
ನಾನು ಸರ್ಕಾರ, ನಾನು ಈ ವಿಷಯದಲ್ಲಿ ಸರ್ಕಾರವನ್ನು ಹೆಚ್ಚು, ಯಾಕಂದ್ರೆ ಸರ್ಕಾರ ಐವತ್ತಾರರಿಂದ ಸಾವಿರದ ಒಂಬೈನೂರ ಐವತ್ತಾರರಿಂದ ಎರಡು ಸಾವಿರದ ಇಪ್ಪತ್ತೈದೀಗ ಒಂದು ಮೂರು ಸಾವಿರಕ್ಕೂ ಹೆಚ್ಚು ಕನ್ನಡ ಪರವಾದ ಆದೇಶಗಳಿವೆ.
ಅಲ್ಲ ಸರ್, ಈಗ ಮೂರು ಸಾವಿರ.
ಒಂದು ನನ್ನ ಹತ್ರ ಒಂದು ಪುಸ್ತಕ ಇದೆ, ನಿಮಗೆ ಈಗ ಹೋಗೋ ತೋರಿಸ್ತೀನಿ ನಾನು.
ಓಕೆ ಓಕೆ ಓಕೆ
ಸಾ ಒಂದು ಎಂಟುನೂರು ಆದೇಶಗಳು ನಾವು ಪ್ರಿಂಟ್ ಮಾಡಿದ್ದೀವಿ, ಇಂಪಾರ್ಟೆಂಟ್. ನೀವು ಗಡಿನಾಡು, ಒಳನಾಡು ಎಲ್ಲ ಎಲ್ಲ ಇದೆ. ಮೂರು ಆ್ಯಕ್ಟ್ಗಳಿದೆ.
ಹ್ಞೂ
ಸಾರ್ವಜನಿಕ ಮೈಸೂರು ವರದಿ ಇದೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆ್ಯಕ್ಟ್ ಇದೆ, ಎರಡು ಸಾವಿರದ ಇಪ್ಪತ್ತೆರಡರ ಸಮಗ್ರ ಕನ್ನಡ ಅನುಷ್ಠಾನ ಆ್ಯಕ್ಟ್ ಇದೆ, ಎರಡು ಸಾವಿರದ ಹದಿನೇಳರ ಕನ್ನಡ ಕಲಿಕಾ ಆ್ಯಕ್ಟ್ ಇದೆ. ಇವೆಲ್ಲ ಏನು ಇವು? ಕನ್ನಡವನ್ನು ಸಂಪೂರ್ಣವಾಗಿ ಬಳಸಿ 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 ಅಂತ ಹೇಳುವ ಆದೇಶಗಳು. ಆದರೆ ಅನುಷ್ಠಾನಕ್ಕೆ ಬರುವಾಗ ಅವು ಬರಲ್ಲ, ಹತ್ತು ಶೇಕಡ ಕೂಡ ಬರಲ್ಲ.
ಅಲ್ಲಿ ಅಧಿಕಾರಿಗಳ ಅಸಹನೆ ಇರ್ತದೆ, ಜನಗಳಿಗೆ ತಿಳುವಳಿಕೆ ಇರೋದಿಲ್ಲ, ಖಾಸಗಿಯವರ ಏನು ದುಡ್ಡಿನ ಇದು ಇದೆಯಲ್ಲ, ಜಾಲ ಇದೆಯಲ್ಲ, ಅದಕ್ಕೆ ಸಿಕ್ಕಾಕೊಳ್ತಾರೆ. ಇವತ್ತು ಕರಪ್ಷನ್ ಹೆಂಗಿದೆ ಅಂತಂದರೆ, ನೀವು ದುಡ್ಡು ಕೊಟ್ಟರೆ ಕನ್ನಡವನ್ನು ಮಾರಿ ಬಂದುಬಿಡ್ತೀವಿ ನಾವು ಬೇಕಿದ್ರೆ.
ಅಲ್ಲ, ನನಗನ್ಸುತ್ತೆ ಮೊದಲೆಲ್ಲ ರಾತ್ರಿ ಶಾಲೆಗಳ, ವಯಸ್ಕರ ರಾತ್ರಿ ಶಾಲೆಗಳಿದ್ವಲ್ಲ, ಹಾಗೆ ಈಗಿನ ಮಕ್ಕಳಿಗೆ S high school P U C high school primary P U C ಓದೋ ಮಕ್ಕಳಿಗೆ ವಯಸ್ಕರ ಕನ್ನಡ ಶಾಲೆಗಳು ಅಂತ ತೆರಿಬೇಕು.
ಅದು ಮುಂದೆ ಆಗ್ಬೋದು, ಮುಂದೆ ಹಾಗೆ ಆದರೂ ಆಗ್ಬೋದು. ಬಟ್ ಇವತ್ತಿನ ಮಕ್ಕಳು ಎಷ್ಟು ಕಾಂಪಿಟೇಷನ್ ಇದ್ದಾರೆ ಅಂದರೆ, ನೀವು ಐದನೇ ಕ್ಲಾಸಿಂದ ಶುರು ಆಗ್ತದೆ, ಸಿ ಇ ಟಿ ಬರೀ, ಜಿ ಬರೀ, ಯು ಪಿ ಎಸ್ ಸಿ ಬರೀ,
ಹೌದು. ಲಕ್ಷಾಂತರ ಶಾಲೆಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಒಂದು ಎರಡು ಲಕ್ಷ ಖರ್ಚು ಮಾಡಿದ್ರೆ ಈ ಥರದಕ್ಕೆ ಮತ್ತೆ ನಾಲ್ಕೈದು ಲಕ್ಷ ಖರ್ಚು ಮಾಡ್ತಾರೆ ದುಡ್ಡಿದ್ದವರು.
ಖರ್ಚು ಮಾಡಿ ಖರ್ಚು ಮಾಡ್ತಾರೆ. ಪಿ ಯು ಸಿ ಆದ ಕೂಡಲೇ ತಗೊಂಡೋಗಿ ಯಾವುದೋ I A S ಸೆಂಟರ್ಗೆ ಸೇರ್ತಾರೆ, ಅಲ್ಲಿ ನಾಲ್ಕೈದು ಲಕ್ಷ ರೂಪಾಯಿ ಕಟ್ತಾರೆ. ಸರ್ಕಾರಿ ಶಾಲೆಗೆ ಇನ್ನೂರೈವತ್ತು ರೂಪಾಯಿ ಕಟ್ಟಲ್ಲ, ಸರ್ಕಾರದಲ್ವಾ ನೀವು ಮಾಡಿ ಅಂತಾರೆ. ಪ್ರೈವೇಟ್ನವ್ರಿಗೆ ಒಂದು ಲಕ್ಷ ಕೊಡ್ತಾರೆ.
ಹೌದು.
ಸರ್ಕಾರಿ ಶಾಲೆಗೆ ನೀವು ಸು ಸಾಕ್ಸ್ ಕೊಡ್ತೀರಿ, ಮಧ್ಯಾಹ್ನ ಊಟ ಕೊಡ್ತೀರಿ, ಬ್ಯಾಗ್ ಕೊಡ್ತೀರಿ, ಫ್ರೀ ಪುಸ್ತಕ ಕೊಡ್ತೀರಿ, ಇನ್ನು ಏನು ಸ್ವಾಮಿ ಕೊಡಬೇಕು? ಬರಲ್ಲ. ಆದರೆ ಡೆಲ್ಲಿಯಲ್ಲಿ ಕೇಜ್ರಿವಾಲ್ ಏನು ಮಾಡಿದರು ಅಂತಂದರೆ, ಅವರು ಹದಿನಾಲ್ಕು ಹದಿನೈದರಲ್ಲಿ ಅಧಿಕಾರಕ್ಕೆ ಬಂದಾಗ ಮೂವತ್ತ ಮೂರು ಪರ್ಸೆಂಟ್ ಅವನು ಬಜೆಟಲ್ಲಿ ಹಣವನ್ನು ಶಿಕ್ಷಣಕ್ಕೆ ತೆಗೆದಿಟ್ಟು ಪರ್ಸೆಂಟ್.
ಮೂವತ್ತ್ಮೂರು. ಓ ಗ್ರೇಟ್.
ಆಮೇಲೆ ಪ್ರೈವೇಟ್ ಶಾಲೆಗಳು ಹೆಂಗೆ ನಡೀತವೆ ಅವುಗಳನ್ನು ಸ್ಟಡಿ ಮಾಡಿ ಅದಕ್ಕಿಂತ ಸರ್ಕಾರಿ ಶಾಲೆಗಳು ಚೆನ್ನಾಗಿ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡ ಮಾಡಿಬಿಟ್ಟ.
ಹೌದು ಹೌದು.
ಎಲ್ಲ ಶಾಲೆಗಳನ್ನು ಏರ್ ಕಂಡೀಷನ್ ಮಾಡಿದ, ಹೊಸ ಫರ್ನಿ ಮೂವತ್ತ್ಮೂರು ಪರ್ಸೆಂಟ್ ಡೆಲ್ಲಿ ಬಜೆಟಲ್ಲಿ ತುಂಬ ದುಡ್ಡು, ಒಳ್ಳೆ ಟೀಚರ್ಗಳನ್ನು ಹಾಕಿದ, ಟೀಚರ್ಗಳಿಗೆ ಡಬ್ಬಲ್ ಸಂಬಳ ಕೊಟ್ಟ.
ಭಾಳ ದೊಡ್ಡದು. ಹೌದು.
ನನ್ನ ಶ್ರೀಮತಿಯವರು ಪ್ರೈಮರಿ ಸ್ಕೂಲ್ಗೆ ಪಾಠ ಮಾಡ್ತಾರೆ, ಅವಳಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಬರುತ್ತೆ.
ಹ್ಞೂ. ಓ ಓ ಹೋ.
ಸಣ್ಣ ಸಂಬಳನ ಲೆಕ್ಚರರ್ ಸಂಬಳ ಅದು.
ಹೌದೌದು.
ನಮ್ಮಲ್ಲಿ ಯೂನಿವರ್ಸಿಟಿ ಮಾಸ್ಟರ್ಗಳಿಗೆ ಇನ್ನೂ ಐದು ಸಾವಿರ ರೂಪಾಯಿ ಕೊಡ್ತಾರೆ.
ಹೌದು
ಮಾಡಿದ ಅಷ್ಟು ಮಾಡಿದ ಕೂಡಲೇ ಏನಾಗ್ತದೆ, ಇವರಿಗೆ ಸಂಬಳ ಇಷ್ಟು ಬರ್ತದಲ್ಲ, ಕೆಲಸ ಮಾಡಬೇಕು ಎಂಬ ಒಂದು ಮನಸ್ಸು ಕೂಡ ಬರ್ತದೆ. ಬೇರೆ ಕೆಲಸಕ್ಕೆ ಹೋಗಬೇಕು ಮಾಡಲ್ಲ. ಈಗ ನಾನು ಮನೆಯಲ್ಲೇ ನೋಡ್ತಾ ಇದ್ದೀನಿ, ಅವಳು ಕಮಿಟೆಡ್, ನಂಗೆ ಎಷ್ಟು ಸರ್ಕಾರ ದುಡ್ಡು ಕೊಡ್ತಾರೆ, ನಾನು ಕೆಲಸ ಮಾಡಲೇಬೇಕು ಅಂತ ಶನಿವಾರ ಆಯ್ತಾರ ಕೂಡ ಮಾಡ್ತಾಳೆ ಅವಳು.
ಹೌದು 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 ಹೌದು.
ಮಾಡಿದರು, ಕ್ಲಾಸ್ಗಳಿಗೆ ಪ್ರಾಜೆಕ್ಟರ್ಗಳನ್ನು ಹಾಕಿದರು, ಒಳ್ಳೆ ಕುಡಿಯುವ ನೀರನ್ನು ಹಾಕಿದರು.
ಅದನ್ನ ಎಲ್ಲ ಕಡೆ ಅಳವಡ್ಸೋಕ್ಕೆ ಸಾಧ್ಯನಾ? ಇದು ಮ- ಮಾಡ್ಬೋದಾ? ಮನಸ್ಸು ಮಾಡಿದ್ರೆ ಮಾಡ್ಬೋದು.
ಆದರೆ ಮೂವತ್ತ್ಮೂರು ಪರ್ಸೆಂಟು ಅವನಿಗೆ ಡೆಲ್ಲಿಲಿ ಸಾಧ್ಯ ಆಯಿತು.
ಬಜೆಟ್.
ಯಾಕಂದರೆ ಅಲ್ಲಿ ಕೃಷಿಗೆಲ್ಲ ಕೊಡಬೇಕು ಅಂತಿಲ್ಲ.
ಹಾಂ.
ಈ ಕರ್ನಾಟಕದಲ್ಲಿ ಅಷ್ಟು ಕೊಡೋಕ್ಕಾಗಲ್ಲ, ಯಾಕಂದ್ರೆ ನಾವಿಲ್ಲಿ ಕೃಷಿಗೆ ಎಷ್ಟೋ ಪರ್ಸೆಂಟ್ ಕೊಡಬೇಕಲ್ಲ.
ಹೌದು.
ಹಾಗಾಗಿ ಅವನು ಒಂದು ಅರ್ಬನ್, ಈಗ ಬೆಂಗಳೂರಿಗೆ ಮಾಡ್ಬೋದು ಅದನ್ನು.
ಹ್ಞೂ.
ಈಗ ಬಿ ಬಿ ಎಂ ಪಿ ಅವರದ್ದು ಬೃಹತ್ ಬೆಂಗಳೂರು ಅಂತ ಏನು ಮಾಡಿದೆ, ಅವರವರ ಬಜೆಟಲ್ಲಿ ಶಿಕ್ಷಣಕ್ಕೆ ಒಂದು ಹತ್ತು ಹನ್ನೆರಡು ಪರ್ಸೆಂಟ್ ಇಡ್ಬೋದು.
ಹೌದು. ಆರಾಮ್. ಹೌದು
ಯಾಕಂದ್ರೆ ಇವರಿಗೆ ಕೃಷಿಗೆ ಕೊಡಬೇಕು ಅಂತಿಲ್ಲ,
ಹೌದು. ಮೀನುಗಾರಿಕೆ ಕೊಡ್ಬೇಕಂತಿಲ್ಲ, ಪಶು ಪಶುಸಂಗೋಪನೆ ಕೊಡ್ಬೇಕಂತಿಲ್ಲ, ಗ್ರಾಮೀಣ ಅಭಿವೃದ್ಧಿ ಕೊಡ್ಬೇಕಂತಿಲ್ಲ.
ಮೀನುಗಾರಿಕೆ ಕೊಡಬೇಕು ಅಂತಿಲ್ಲ, ಕೊಡಬೇಕು ಅಂತಿಲ್ಲ, ಹಾಂ ಕೊಡ್ಬೋದು ಕೊಡ್ಬೋದು ಅದು ಅದು ಮಾಡ್ಬೋದು.
ಹ್ಞೂ.
ಹಾಗಾಗಿ ಅದು ಅರ್ಬನ್ ಸೆಂಟರ್. ಆದರೆ ಅದರಿಂದ ಕೇಜ್ರಿವಾಲ್ ಎಷ್ಟು ಯಶಸ್ವಿ ಆದರು ಅಂತಂದರೆ, ಕಳೆದ ಹದಿನೈದು ವರ್ಷದಲ್ಲಿ ಒಂದೇ ಒಂದು ಹೊಸ ಪ್ರೈವೇಟ್ ಶಾಲೆಗಳು ಬರಲಿಲ್ಲ, ಪ್ರೈವೇಟ್ ಶಾಲೆಗಳು ಒಂದು ಪೈಸೆ ಫೀಸ್ ಸಹ ಹೆಚ್ಚು ಮಾಡಿಲ್ಲ, ಮಕ್ಕಳೇ ಇಲ್ಲ.
ಓ ಗ್ರೇಟ್.
ಈಗ ಹೆಂಗೆ ನಾವು ಸರ್ಕಾರಿ ಶಾಲೆ ಲಬಲಬ ಅಂತೀವ, ಅದು ಪ್ರೈವೇಟ್ ಶಾಲೆವರೆಗೆ ಬಂದಿದೆ.
ಗ್ರೇಟ್. ಹೌದೌದು, ಮುಚ್ಕೊಂಡು ಹೋಗ್ಬೇಕಷ್ಟೇ ಅವರು.
ಹಾಂ, ಬಟ್ ಈಗ ನನ್ನ ಶ್ರೀಮತಿಯವರು ನಿನ್ನೆ ಹೇಳ್ತಾ ಇದ್ರು, ಪರಿಸ್ಥಿತಿ ಸ್ವಲ್ಪ ಬದಲಾಗಿದೆ. ಯಾಕಂದರೆ ಅಲ್ಲಿ ಬಿ ಜೆ ಪಿ ಸರ್ಕಾರ ಬಂತಲ್ಲ, ಬಿ ಜೆ ಪಿಯವರು ಖಾಸಗೀಕರಣದ ಪರ ಅವರು, ಅವರು ಖಾಸಗಿಯವರೇ, ಅದೊಂದು ದೊಡ್ಡ ಇದಿದೆ.
ಹೌದು ಹೌದು.
ಸೊ ಈಗ ಪುನಃ ಹಿಂದಕ್ಕೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ರು ಅವರು.
ಹ್ಞೂ. ಆದರೆ ಅದೇ ಈಗ ಕನ್ನಡದ ಈ ಪರಿಸ್ಥಿತಿ ಆದರೆ ಇನ್ನು ಇಲ್ಲಿ ಈ ನೆಲದ ಉಪಭಾಷೆಗಳದ್ದು ಇನ್ನೂ ಅದ್ರದ್ದು ಇನ್ನೂ ಅದರದ್ದೇ ನೀವು ಒಂದು ಗಂಟೆ ಮಾತಾಡ್ಬೋದು.
ಉಪಭಾಷೆಗಳಿಗೆ ಹೌದು, ಸುಮಾರು ಇನ್ನೂರೈವತ್ತು ಭಾಷೆಗಳಿವೆ.
<laughs> ಹಾಂ, ಇನ್ನೂರ ಐವತ್ತು.
ಇದಕ್ಕೆ ಒಂದು ಪಾಲಿಸಿ ಇಲ್ಲ ನಮ್ಮಲ್ಲಿ. ಅದಕ್ಕೆ ನಾನೇನು ಮಾಡಿದ್ದೇನೆ ಅಂದರೆ, ಭಾಳ ಅತ್ಯುನ್ನತವಾದ ಭಾರತದ ಭಾಷಾ ವಿಜ್ಞಾನಿ ಜಿ ಎನ್ ದೇವಿ ಮತ್ತು ಕರ್ನಾಟಕದ ಭಾಳ ಒಳ್ಳೆಯ ಶಿಕ್ಷಣ ತಜ್ಞ ನಿರಂಜನಾರಾಧ್ಯ ಮೊದಲಾದವರನ್ನೆಲ್ಲ ಒಂದು ಎಂಟು ಜನ ಒಂಬತ್ತು ಜನ ಕಮಿಟಿ ಮಾಡಿದ್ದಾರೆ. ಕಮಿಟಿ ಮಾಡಿ ಕಮಿಟಿ ಕೆಲಸ ಮಾಡ್ತಾ ಇದೆ. ಬಸವರಾಜ್ ಕೋಡಗುಂಟಿ ಎಲ್ಲ ಇದ್ದಾರೆ. ಕರ್ನಾಟಕದ ಸಣ್ಣ ಭಾಷೆಗಳ ಸಬಲೀಕರಣಕ್ಕೆ ಸರ್ಕಾರ ಏನು ಮಾಡ್ಬೋದು,
ಓ
ಸಬಲೀಕರಣ ಸೂತ್ರಗಳು. ಆದರೆ ಇದು ಕನ್ನಡಕ್ಕೆ ತೊಂದರೆ ಆಗಬಾರ್ದು.
ಎಸ್,
ಈಗ ನನಗೆ ಅನೇಕರು ನನ್ನ ಶುರು ಮಾಡಿದರು, ನೀವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಬೇರೆ ಭಾಷೆಗಳ ಕೆಲಸ ಯಾಕೆ ಮಾಡೋದು ಅಂತ ಟ್ರೋಲ್ ಮಾಡಿದರು, ಬೈದರು, ಫೋನ್ ಮಾಡಿದರು ಎಲ್ಲ. ನಾನು ಹೇಳಿದೆ, ಇಲ್ಲ ಇಲ್ಲ, ತಪ್ಪು ತಿಳ್ಕೊಳ್ಬೇಡಿ. ಈಗ ದೀಪಾ ಬಸ್ತಿಗೆ ಬೂಕರ್ ಅವಾರ್ಡ್ ಬಂತು ನಿನ್ನೆ.
ಹೌದು,
ಅವರು ಬಾನು ಮುಸ್ತಾಕ್ ಅವರ ಕನ್ನಡ ಕಥೆಗಳನ್ನು ಅನುವಾದ ಮಾಡಿದರು.
ಅನುವಾದ ಮಾಡಿದರು.
ಅವರು ಪ್ಯಾರಿಸ್ನ ಒಂದು ಪತ್ರಿಕೆಗೆ ಒಂದು ಲೇಖನ ಬಂದರು, ಲೇಖನ ಬರೆದರು. ಯಾವುದರ ಬಗ್ಗೆ ಅಂದರೆ ಅಂತೆ ಅಂತ. ಈಗ ನಾವು ಮಾತಾಡುವಾಗ ಅಂತೆ, ಅವ ಹೇಳಿದ್ನಂತೆ, ಅವ ಕೇಳಿದ್ನಂತೆ, ಹಾಗಂತೆ, ನೋಡಿ ಅದೊಂದು ಗಾಸಿಪ್ ಆಗಿ ಬರ್ತದೆ ಅಂತೆ.
ಹಾಂ ಹೌದು ಹೌದು, ಕೇಳಿದ್ನಂತೆ, ಹೋದ್ನ, ಹೌದು, ಹೋದ್ನಂತೆ ಬಂತಂತೆ.
ಹಾ, it may be ಪರ ಹಿಂಗೇನೇನೋ ಅಂತ.
ಹ್ಞೂ.
ಅದ್ರ ಅದ್ರ ಬಗ್ಗೆ ಬರುವಾಗ ಅವಳು ತುಂಬ ಚೆನ್ನಾಗಿ ಹೇಳ್ತಾಳೆ, ನನ್ನ ಮಾತೃಭಾಷೆ ಕನ್ನಡ ಅಲ್ಲ, ನಾನು ಹವ್ಯಕ ಭಾಷೆ ಮಾತಾಡ್ತೀನಿ. ಬಾನು ಮುಸ್ತಾಕ್ ಮಾತೃಭಾಷೆ ಕನ್ನಡ ಅಲ್ಲ, ದಕ್ಕನಿ ಮಾತಾಡ್ತಾಳೆ, ಆದರೆ ಕನ್ನಡದಲ್ಲಿ ಅವರು ಬರೆದ್ಲು, ನಾನು ಅದನ್ನು ಅನುವಾದ ಮಾಡಿದೆ. ಸೊ ನಮ್ಮ ಬಹುಭಾಷಿಕ ಪರಿಸರ ಏನಿದೆ ಕರ್ನಾಟಕ, ಅದು ಕನ್ನಡವನ್ನು ರಿಚ್ ಮಾಡಿದೆ, ಶ್ರೀಮಂತಗೊಳಿಸಿದೆ ಎಂಬ ಮಾತನ್ನು ಹೇಳ್ತಾಳೆ ಅವಳು.
ಓ
ನನ್ನ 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 ಹೃದಯದ ಮಾತದು, ನನಗೆ ಬಹಳ ಇಷ್ಟ ಆಯ್ತದು.
ಹೌದು. ಹ್ಞೂ.
ಇದನ್ನು ನಾವು ಕನ್ನಡಿಗರಿಗೆ ಹೇಳಬೇಕು. ಇವರು ಏನಂದ್ರೆ, ಈಗ ಮೊನ್ನೆ ಒಬ್ಬ ಹೇಳ್ತಿದ್ದ, ನೀವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಬೇರೆ ಭಾಷೆಗಳು ಬೇರೆ ಭಾಷೆಗಳು ಶಕ್ತಿ ಇದ್ದರೆ ಉಳ್ಕೊಳ್ತವೆ, ಇಲ್ಲಾಂದ್ರೆ ಸತ್ತು ಹೋಗ್ತವೆ. ನಾನು ಹೇಳಿದೆ, ಮತ್ತೆ ಕನ್ನಡ ಹೋರಾಟ ಅಂತ ನೀವು ಯಾಕೆ ಮಾಡೋದು? ಕನ್ನಡವು ಶಕ್ತಿ ಇದ್ದರೆ ಉಳ್ಕೊಳ್ತದೆ, ಇಲ್ಲಾಂದ್ರೆ ಹೋಗ್ತದೆ ಅಂತ ಹೇಳ್ಬೋದಲ್ಲ.
ಹೌದು
ನೀವು ಹಾಗೆಲ್ಲ ಮಾಡಬೇಡಿ. ಭಾಷೆ ಕನ್ನಡದ ಬಗ್ಗೆ ನಮಗೆ ಎಷ್ಟು ಪ್ರೀತಿ ಇದೆಯೋ ಸಣ್ಣ ಭಾಷೆಗಳ ಕೂಡ ಬಗ್ಗೆ ಕೂಡ ಅಷ್ಟೇ ಪ್ರೀತಿ ಇರಬೇಕು. ಅದು ಭಾಷಾ ತಜ್ಞರ ಒಂದು ಕೆಲಸ.
ಹೌದು.
ಹಾಗೆ ನಿಮ್ಮ ಮಾತನ್ನು ಒಪ್ಪಲ್ಲ. ಇವತ್ತು ಚಾಮರಾಜಪೇಟೆ ಕನ್ನಡ ಇಲ್ಲದಿದ್ರೆ ದೇವನೂರು ಇರ್ತಿರ್ಲಿಲ್ಲ, ದಕ್ಷಿಣ ಕನ್ನಡದ ಕನ್ನಡ ಇರ್ತಿದ್ರೆ ಶಿವರಾಮ ಕಾರಂತರು ಇರ್ತಿರ್ಲಿಲ್ಲ,
ಎಸ್. ಹೈದರಾಬಾದ್ ಕರ್ನಾಟಕ ಕುಮು ಇರ್ತಿರ್ಲಿಲ್ಲ,
ಕುಮ್ಮು ಇರ್ತಿರ್ಲಿಲ್ಲ, ಉತ್ತರ ಕರ್ನಾಟಕದ ಕನ್ನಡ ಇಲ್ಲದಿದ್ರೆ ಬೇಂದ್ರೆ ಇರ್ತಿರ್ಲಿಲ್ಲ.
ಬೇಂದ್ರೆ ಇರ್ತಿರ್ಲಿಲ್ಲ. ಹೌದು.
ಹಾಗಾಗಿ ಕನ್ನಡ ಶ್ರೀಮಂತವಾಗಿರೋದು ಸಣ್ಣ ಭಾಷೆಗಳದು. ಅದರಿಂದ ಸಣ್ಣ ಭಾಷೆಗಳು ಜೀವಂತವಾಗಿರುವವರೆಗೆ ಕನ್ನಡ ಕೂಡ ಜೀವಂತವಾಗಿರ್ತದೆ. ನೀವು ಈಗ ಸಾಯಿಸಿಬಿಟ್ರೆ ಕನ್ನಡಕ್ಕೆ ಬೇಸೇ ಇಲ್ಲ.
ಹಾಗೆಲ್ಲ ಮಾತಾಡೋಕ್ಕಾಗಲ್ಲ
ಅಂದರೆ ನೀವು ಹೈದರಾಬಾದ್ ಕರ್ನಾಟಕ ಅಥವಾ ಉತ್ತರ ಕನ್ನಡದ ಕರ್ನಾಟಕವನ್ನು ಅದನ್ನು ಉಪಭಾಷೆ ಅಂತ ನೋಡ್ತೀರಾ ಅಥವಾ ಕನ್ನಡದ ಕನ್ನಡವೇ ಅಂತ ನೋಡ್ತೀರಾ?
ನೋಡಿ. ಉಪಭಾಷೆ ಎಂಬ ಶಬ್ದವನ್ನು ನಾನು ಬಳಸೋದಿಲ್ಲ ಈಗ.
ಹ್ಞೂ
ಯಾಕಂದರೆ ಈ ಡಯಾಲೆಕ್ಟ್ ಅಂತ ಹೇಳಿದ್ರು ನೋಡಿ, ಡಯಾಲೆಕ್ಟ್ ಎಂಬ ಒಂದು ಶಬ್ದ ಬಂದಿದೆ ಅಥೆನ್ಸಿಂದ ಕ್ರಿಸ್ತಪೂರ್ವದಲ್ಲಿ. ಅಥೆನ್ಸ್ನಲ್ಲಿ ಮಹಾರಾಜರು ಮಾತನಾಡುವ ಭಾಷೆಯನ್ನು ಅಧಿಕೃತ ಭಾಷೆ ಅಂತಲೂ, ಆದ್ರಿಂದ ದೂರ ಇರುವ ಭಾಷೆಗಳನ್ನು ಡಯಾಲೆಕ್ಟ್ ಅಂತಲೂ ಕರೆದರು. ಉಪಭಾಷೆಗಳು ಅಂದರೆ ಮಹಾರಾಜರು ಮಾತಾಡುವ ಭಾಷೆಗೆ ಭಿನ್ನವಾದ ಭಾಷೆ ಅಂತ.
ಹೌದು.
ಬಟ್ ಅದು ತಪ್ಪು. ಅದು ಮಹಾರಾಜರು ಮಾತಾಡುವ ಭಾಷೆ ಒಂದು ಭಾಷೆ, ಕೆಲಸದವನು ಮಾತಾಡುವ ಭಾಷೆ ಒಂದು ಭಾಷೆ, ಹೈದರಾಬಾದ್ ಕರ್ನಾಟಕದ ಕನ್ನಡ ಒಂದು ಕನ್ನಡ, ಮಂಗಳೂರು ಕನ್ನಡ ಒಂದು ಕ ಅವೆಲ್ಲವೂ ಸ್ವತಂತ್ರ ಭಾಷೆಗಳೇ, ಒಂದರ ಛಾಯೆ ಇನ್ನೊಂದಲ್ಲ.
ಓ ಓಕೆ ಓಕೆ ಓಕೆ
ಈಗ ನನ್ನ ನನ್ನ ಮಾತೃಭಾಷೆ ಅರೆ ಭಾಷೆ ಅಂತ ಸುಳ್ಯ ಕಡೆ. ನಾನು ಹುಟ್ಟುವಾಗ ನನ್ನ ಅಮ್ಮ ನನ್ನ ಹತ್ರ ಮಾತಾಡಿದ ಭಾಷೆ ಅರೆ ಭಾಷೆ. ನಾನು ಕಣ್ಣು ತೆರೆದು ಆ ಗುಡ್ಡ, ಬಂಟಮಲೆ, ಹೊಳೆ, ನದಿ, ಗಿಡ, ನೀರು, ಹಕ್ಕಿ, ಮೀನು ಎಲ್ಲ ನೋಡಿದ್ದು ನನ್ನ ಭಾಷೆಯಲ್ಲಿ. ನಾನು ಆರನೇ ವರ್ಷದಲ್ಲಿ ಶಾಲೆಗೆ ಸೇರಿದ ಮೇಲೆ ಕನ್ನಡ ಕಲ್ತದ್ದು. ಈಗ ನನ್ನ ಮುಖ್ಯ ಭಾಷೆ ಯಾವುದು? ಅರೆ ಭಾಷೆ. ನನಗೆ ಉಪಭಾಷೆ ಯಾವುದು? ಕನ್ನಡ. ನೋಡಿ, ನೀವು ಅಂದರೆ ನೀವು ಪವರ್ ಸೆಂಟರ್ಂದ ನಿಂತು ನೋಡಿದಾಗ ಅವೆಲ್ಲ ಡಯಾಲೆಕ್ಟಲ್ ಹಾಗೆ ಕಾಣೋದು. ನೀವು ಬೆಂಗಳೂರಲ್ಲಿ ನಿಂತು ನೋಡಿದಾಗ ನಿಮಗೆ ಧಾರವಾಡದ ಉಪಭಾಷೆ, ನೀವು ಧಾರವಾಡದಲ್ಲಿ ನಿಂತು ನೋಡಿದರೆ ಬೆಂಗಳೂರು ಉಪಭಾಷೆ ಆಗ್ತದೆ.
ಹೌದು ಹೌದು.
ನಾನು ಡಯಾಲೆಕ್ಟ್ ಎಂಬ ಪದವನ್ನೇ ಒಪ್ಪಲ್ಲ ನಾನೀಗ. ಎಲ್ಲವೂ ಸ್ವತಂತ್ರ ಭಾಷೆಗಳು, ಎಲ್ಲ ಭಾಷೆಗಳು ಕೂಡ ಕಾಲ ಸಮುದಾಯಗಳಿಗೆ ಅನುಗುಣವಾಗಿ ರಿಕ್ರಿಯೇಟ್ ಆಗಿವೆ. ಅವಕ್ಕೆಲ್ಲದಕ್ಕೂ ಕೆಲವು ಸಮಾನ ಅಂಶಗಳಿರ್ತವೆ, ಕೆಲವೊಂದಕ್ಕೆ ಭಿನ್ನ ಅಂಶಗಳು ಕೂಡ ಇರ್ತದೆ. ಅದು ಒಂದು ಭಾಷೆಯ ಜೀವಂತಿಕೆಯ ಸಾಕ್ಷಿ. ನೀವು ಇದನ್ನೆಲ್ಲ ತೆಗೆದು ಪಾಣಿನಿ ಅಷ್ಟಾಧ್ಯಾಯಿಯಲ್ಲಿ ಅಷ್ಟ ಸಂಸ್ಕೃತಕ್ಕೆ ವ್ಯಾಕರಣ ಬರೆದ ಹಾಗೆ ಇದು ಕನ್ನಡ ಅಂತ ಹೇಳಿ ಬರೆದು ಬಿಟ್ಟರೆ ಸತ್ತೋಗ್ಬಿಡ್ತದೆ ಭಾಷೆ.